ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ. ತುಕಾರಾಮ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಹಂಬಲ್ ಪಾಲಿಟಿಷಿಯನ್, ಅಭಿವೃದ್ಧಿನೂ ಮಾಡಿದ್ದಾರೆ.
ಓಕೆ.
ಮತ್ತೆ ಅದು ಯಾವತ್ತು ಭದ್ರಕೋಟೆ ನಮ್ದಾಗಿತ್ತು. ಶ್ರೀಮತಿ ಸೋನಿಯಾ ಗಾಂಧಿ ಅವರಿಗೆ ಭಾರತದ ರಾಜಕಾರಣದಲ್ಲಿ ವಿದೇಶಿ ಮಹಿಳೆ ಅಂತೇಳಿ ಏನು ವಿಷವನ್ನ ಬಿತ್ತಿ ಆ ಅಗ್ನಿ ಪರೀಕ್ಷೆಯಲ್ಲಿ ಸುರಕ್ಷಿತವಾಗಿ ಒಳ್ಳೆಯ ಲೀಡನ್ನ ಕೊಟ್ಟು ಆಯ್ಕೆ ಮಾಡಿದಂತ ಬಳ್ಳಾರಿ ನಮ್ಗೆ ಯಾವತ್ತೂ ಆಶೀರ್ವಾದ ಮಾಡ್ತಾ ಬಂದಿದೆ.
Okay.
ಅಲ್ಲಿ ನಾವು ಗೆಲ್ತೀವಿ ಅನ್ನೋ ಮಾತನ್ನ ಹೇಳ್ತೀನಿ.
Fine.
Ramakant, ಇದು shiggavi ಯಲ್ಲಿ ಗೆಲ್ಲೋರಿಗೆ ಕೊಡ್ತಕ್ಕಂಥದ್ದು ಬಿಜೆಪಿಯ ಮಂತ್ರ. ಯಾರು ಗೆಲ್ತಾರೋ, ಯಾರ ಮಕ್ಕಳಾದ್ರೂ ಪರವಾಗಿಲ್ಲ, ಒಟ್ಟಲ್ಲಿ ಗೆಲ್ಬೇಕಷ್ಟೇ. ಅದನ್ನ ತಗೊಂಬಂದು ಅದಕ್ಕೊಂದು ಅದು ಬಣ್ಣ ಹಾಕ್ಬಿಟ್ರೆ ಆಯ್ತು, ಅದು ಶುದ್ಧೀಕರಣ ಆಗ್ಬಿಡತ್ತೆ. ಹಾಗಲ್ಲ, ನಾವು ಇಲ್ಲಿ ಮೈನಾರಿಟೀಸ್ ಕೊಡಬೇಕು ಅನ್ನುವ ಪಾರ್ಟಿಯ ಒಂದು ಐಡಿಯಾಲಜಿಯ ಬದ್ಧತೆಗೋಸ್ಕರನೇ ನಾವು ಕೊಟ್ಟಿದ್ದೀವಿ, ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ, ಇಡೀ ನಮ್ಮ ಮಂತ್ರಿಮಂಡಲದ ಎಲ್ಲರೂ ಕೂಡ ಕಾರ್ಯಕರ್ತರು, ಮಂತ್ರಿಗಳೆಲ್ಲ ದುಡಿದಿದ್ದೀವಿ.
Okay.
ಯಾಸಿರ್ ಪಠಾಣ್ ಅವ್ರನ್ನ ಗೆಲ್ಲಿಸ್ಕೋಬೇಕು ಅಂತ ಖಂಡಿತ ಮತದಾರ ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ನಂಬಿಕೆ ನನಗಿದೆ.
Fine fine. ವಯನಾಡಿನಲ್ಲಿ ಪ್ರಿಯಾಂಕಾ ಗಾಂಧಿಗೆ ಆರಂಭಿಕ ಮುನ್ನಡೆ. ಒಂದು ದೊಡ್ಡ ಪ್ರವಾಹ ಬಂದು ಗುಡ್ಡ ಕುಸಿತಗಳಾಗಿ ಅನೇಕರು ಮನೆ ಮಠ ಕಳ್ಕೊಂಡ್ರು. ಅಂತಹ ವಯನಾಡಿನಲ್ಲಿ ರಾಹುಲ್ ಗಾಂಧಿ ಅವರ ಸಹೋದರಿ ಪ್ರಿಯಾಂಕಾ ಗಾಂಧಿ ಸ್ಪರ್ಧೆ ಮಾಡಿದ್ದಾರೆ. ಅವರಿಗೆ ಆರಂಭಿಕ ಮುನ್ನಡೆ. ಚುನಾವಣಾ ರಾಜಕಾರಣಕ್ಕೂ ಪ್ರಿಯಾಂಕಾ ಗಾಂಧಿ ಅವ್ರಿಗೂ ಆಗಬರಲ್ಲ. ಬಹಳ ದಿನಗಳಿಂದ ದೂರ ಉಳ್ಕೊಂಡಿದ್ರು, ಬೇಡ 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 ಅಂತ ಹೇಳಿ ಈಗ ಅಂತಿಮವಾಗಿ ಕಣದಲ್ಲಿ ಜಿಗಿದಿದ್ದಾರೆ. ವಯನಾಡಿನಲ್ಲಿ ಆ ಒಂದು ಮತ ಎಣಿಕೆಯಲ್ಲಿ ಆರಂಭಿಕ ಮುನ್ನಡೆ ಸಿಗ್ತಾ ಇದೆ. ಮಹಾರಾಷ್ಟ್ರದ ಮಟ್ಟಿಗೆ BJP alliance ಆರಂಭದಿಂದನೂ ಕೂಡ ಒಂದು ಲೀಡನ್ನು ಇಲ್ಲಿ ಮೇಂಟೈನ್ ಮಾಡ್ಕೊಳ್ತಾ ಇದೆ. 8 BJP ಇದ್ದರೆ ಕಾಂಗ್ರೆಸ್ ಅಲಯನ್ಸ್ 5ರಲ್ಲಿದ್ದಾರೆ. ಇನ್ನು ಜಾರ್ಖಂಡ್ ಅಂತ ಬಂದಾಗ 81 ಕ್ಷೇತ್ರಗಳ ಪೈಕಿ 9 ಕ್ಷೇತ್ರಗಳದ್ದು ನಮಗೆ ಟ್ರೆಂಡ್ ಸಿಗ್ತಾ ಹೋಗ್ತಾ ಇದೆ. ಇಂಡಿಯಾ ಮೈತ್ರಿಕೂಟಕ್ಕೆ 3ರಲ್ಲಿ, NDAಗೆ 6ರಲ್ಲಿ ಇಲ್ಲಿ ಲೀಡ್ ಸಿಗ್ತಾ ಇದೆ. ಇನ್ನು ನಾನಾಗಲೇ ಹೇಳ್ತಾ ಇದ್ದೆ, sanduru ಲ್ಲಿ ಅಂತ ಬಂದಾಗ ಕಾಂಗ್ರೆಸ್ನ ಅಭ್ಯರ್ಥಿ annapoorna ಅವರು ಲೀಡಿಂಗಲ್ಲಿ ಇದ್ದಾರೆ. ದಿನೇಶ್ ಅವರು, ಈ ಚುನಾವಣೆಗೆ ಸಂಬಂಧಪಟ್ಟಂತೆ ನಿಮ್ಮ ಅಬ್ಸರ್ವೇಷನ್ಸ್ ಏನು? ಇಲ್ಲಿ ಪಾರ್ಟಿಸಿಪೆಂಟ್ ಆಗಿದ್ದೀರಾ, ಗಮನಿಸ್ತಾ ಇದ್ದೀರಾ ಬೆಳವಣಿಗೆಗಳನ್ನು? ನಿಮ್ಮ ಕೂಟ ಇಂಡಿಯಾ ಕೂಟ ಅಂತ ಬಂದಾಗ ಎಲ್ಲಿಗೆ ಬಂದಿದೆ ನಿಮ್ಮ ಕೂಟ ಅಂತ?
ಅಂದರೆ ನೀವು ಈಗ ನಾವು ಕರ್ನಾಟಕಕ್ಕೆ ಬಂದರೆ ಕರ್ನಾಟಕದಲ್ಲಿ ಏನು ಈ 3 ಬೈ ಎಲೆಕ್ಷನ್ ನಡೆದಿದೆ, ಇದು ಒಂದು ಪ್ರತಿಷ್ಠೆಯಾಗಿ ತಗೊಂಡಿದ್ದಾರೆ ಹೊರತು ಇದು ಯಾವುದೇ ಒಂದು ಇಂಡಿಕೇಶನ್ ಅಲ್ಲ.
ಓಕೆ Okay.
Either BJP is doing well, either Congress is doing well ಅಂತ ಅಲ್ಲ.
ಹ್ಞೂ ಹ್ಞೂ
ಮತ್ತು ಈ ಎಲೆಕ್ಷನ್ಗಳನ್ನ ನಾವು ನೋಡಿದಾಗ ಇಲ್ಲಿ ಕೇವಲ ಏನಾಗಿದೆ ಅಂದರೆ, ಈಗ ಕುಮಾರಸ್ವಾಮಿ ವರ್ಸಸ್ ಬೊಮ್ಮಾಯಿ ಅಂದರೆ ಅವರವರಲ್ಲೇ ಫೈಟ್ ಇದೆ.
ಹ್ಞೂ
ನನ್ನ ಮಗನ ಗೆಲ್ಲಿಸ್ತೀನ, ನನ್ನ ಮಗನ ಗೆಲ್ಲಿಸ್ತೀನ, ಈ ಕಡೆ ತುಕಾರಾಮ್ ಅವರು ನನ್ನ ವೈಫ್ ಗೆಲ್ಲಿಸ್ತೀನ.
ಹ್ಞೂ ಹ್ಞೂ.
ಈ ಇದರಲ್ಲಿ ಏನಾಗಿದೆ,